ಸೊ ಬನ್ನಿ ಇವತ್ತಿನ ನ್ಯೂಸ್ ಕಡೆ ಹೋಗೋಣ. ಸೊ ಇನ್ ಕೇಸಲ್ಲಿ ನೀವು ನಿಮ್ಮ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೊ ಕೆಟ್ಟದಾದ ಒಂದು ತಪ್ಪಾದ ಫೋಟೋ ಹಾಕಿದರೆ ಜೈಲು ಶಿಕ್ಷೆ ಪಕ್ಕ. ಸೊ ಕಾನೂನು ಬಂದಿದೆ ಸ್ನೇಹಿತರೆ. ಸೊ ಈ ವಿಡಿಯೋ ಪೂರ್ತಿ ನೋಡಿ, ಇವಾಗ ಗೊತ್ತಾಗತ್ತೆ ಏನು ವಿಷಯ ಅಂತ. ಸೊ ನೋಡಿ, ಇನ್ಸ್ಟಾಗ್ರಾಮ್ನಲ್ಲಿ ತಪ್ಪು ಫೋಟೋ ಹಾಕಿದರೆ ಜೈಲು ಶಿಕ್ಷೆ ಪಕ್ಕ. ಇನ್ನೊಬ್ಬರ ಫೋಟೋ ಅನುಮತಿ ಇಲ್ಲದೆ ಹಾಕಿದರೆ ಕಾನೂನು ಕ್ರಮ ಸೊ ಕೈಗೊಳ್ಳುತ್ತದೆ ಸ್ನೇಹಿತರೆ. ಇನ್ನೊಬ್ಬರ ಫೋಟೋ ಯಾವುದೇ ಅನುಮತಿ ಇಲ್ಲದೆ ಸೊ ಬೇರೆಯವರ ಫೋಟೋ ನೀವು ಇನ್ ಕೇಸ್ ನಿಮ್ಮ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಯೂಸ್ ಮಾಡಿದರೆ ಸೊ ಕಾನೂನು ಪ್ರಕಾರವಾಗಿ ಏನು ಶಿಕ್ಷೆ ಬೇಕಾದರೂ ಅವ್ರು ತಗೋಬಹುದು. ಸೊ ಅಶ್ಲೀಲ ಫೋಟೋ ಅಥವಾ ನೋಡಿ ಕೆಟ್ಟ ಫೋಟೋ, ಅಶ್ಲೀಲ ಫೋಟೋ ಅಥವಾ ವಿಡಿಯೋ ಶೇರ್ ಮಾಡಿದರೆ ಮೂರು ವರ್ಷ ಜೈಲು ಶಿಕ್ಷೆ ಪಕ್ಕ. ಸೊ ಸ್ನೇಹಿತರೆ, ನೀವು ಇನ್ ಕೇಸ್ ಕೆಟ್ಟ ರೀತಿಯಾದ ಒಂದು ವಿಡಿಯೋನ ಸೊ ಮತ್ತೊಬ್ಬರಿಗೆ ಶೇರ್ ಅಪ್ಲೋಡ್ ಮಾಡಿ ಶೇರ್ ಮಾಡಿದರೆ ಮೂರು ವರ್ಷಗಳ ಕಾಲ ಜೈಲು ಶಿಕ್ಷೆ ಪಕ್ಕ. ಸೈಬರ್ ಕ್ರೈಮ್ ಇದರ ಬಗ್ಗೆ ಕ್ರಮ ಕೈಗೊಳ್ಳುತ್ತದೆ ಸ್ನೇಹಿತರೆ. ನೀವು ಇನ್ ಕೇಸು ಕೆಟ್ಟ ರೀತಿಯಾದ ಫೋಟೋ ಅಪ್ಲೋಡ್ ಮಾಡ್ತಾ ಇದ್ರೆ, ಇನ್ ಕೇಸ್ ಯಾರ ಅನುಮತಿ ಇಲ್ಲದೆ ಅವರ ಫೋಟೋ ಯೂಸ್ ಮಾಡ್ತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡಿ. ಸೊ ಕಾನೂನು ಕ್ರಮ ಕೈಗೊಳ್ಳುತ್ತದೆ ಮತ್ತೆ ನಿಮ್ಮ ಭವಿಷ್ಯತ್ ಕೂಡ ಹಾಳಾಗ್ಬೋದು. ನೆಕ್ಸ್ಟ್ ನಾವು ನೋಡಿದ್ರೆ ಖಾಸಗಿ ಫೋಟೋ ಪೋಸ್ಟ್ ಮಾಡಿದರೆ ಎರಡು ಲಕ್ಷ ದಂಡ. ಸೊ ಸ್ನೇಹಿತರೆ, ಇನ್ನೊಬ್ಬರ ಫೋಟೋ ಅಥವಾ ಇನ್ನೊಂದು ಕೆಟ್ಟ ವಿಡಿಯೋವನ್ನು ಶೇರ್ ಮಾಡುವಾಗ ಎಚ್ಚರದಿಂದ ಇರಿ. ಇನ್ಸ್ಟಾಗ್ರಾಮ್ನ ಒಂದು ಸೋಷಿಯಲ್ ಮೀಡಿಯಾ ಜ್ಞಾನಕ್ಕಾಗಿ ಯೂಸ್ ಮಾಡಿ, ಕೆಟ್ಟ ರೀತಿಯಾಗಿ ಯೂಸ್ ಮಾಡಬೇಡಿ. ಸೊ ಇವತ್ತಿನ ಅಪ್ಡೇಟ್ ಇದಾಗಿತ್ತು. ನಿಮಗೆ ಇಷ್ಟ ಆದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೀಲ್ನ ಕೆಟ್ಟ ರೀತಿಯಾಗಿ ಯೂಸ್ ಮಾಡುವಂಥ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗೋಸ್ಕರ ನಮ್ಮನ್ನು ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಲ್ಲಿ.